ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಗ್ರಾಮ ಮತ್ತು ನಗರ ಸಮಾಜಶಾಸ್ತ್ರದ ಅಧ್ಯಯನದ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತದೆ, ಪ್ರಶ್ನೆಯನ್ನು ಯಾವ ರೀತಿ ಕೇಳ್ತಾರೆ, ಎಷ್ಟು ಅಂಕದ ಪ್ರಶ್ನೆಗಳಿದೆ ಎನ್ನುವಂಥದ್ದನ್ನೆಲ್ಲ ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಹೋಗ್ತೇನೆ. ತುಂಬ ಜನರಲ್ಲಿ ಪ್ರಶ್ನೆ ಪತ್ರಿಕೆಗಳಿರ್ಬೋದು, ಇನ್ನು ಕೆಲವು ಜನರಲ್ಲಿ ಪ್ರಶ್ನೆ ಪತ್ರಿಕೆಗಳೇ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರಿಗೆ ಒಮ್ಮೆ ನೋಡಲಿಕ್ಕೆ ಅವರಿಗೂ ಕೂಡ ಒಂದು ಸಹಾಯ ಆಗಲಿ ಎನ್ನುವ ಕಾರಣದಿಂದಾಗಿ ತೋರಿಸ್ತಾ ಇದ್ದೇನೆ. ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರಲ್ಲಿ ಮೊದಲಿಗೆ ಅವರು ಏನು ಮಾಡಿದ್ದಾರೆ ಅಂದರೆ ಐದು ಅಂಕದ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ವಿಭಾಗ ಎ, ನಾವು ಉತ್ತರ ಪತ್ರಿಕೆಯಲ್ಲಿ ಬರಿಬೇಕಾದರೆ ವಿಭಾಗ ಎ ಅಂತ ಬರಿಬೇಕು. ವಿಭಾಗ ಎ ಅದರಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಎಷ್ಟು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ? ಅದರಲ್ಲಿ ಒಟ್ಟು ಆರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡಿ. ಆರು ಪ್ರಶ್ನೆಯಲ್ಲಿ ನಾಲ್ಕು ಪ್ರಶ್ನೆಗೆ ಉತ್ತರಿಸಲಿಕ್ಕೆ, ಒಂದು ಪ್ರಶ್ನೆಗೆ ಐದು ಅಂಕ, ನಾಲ್ಕು ಪ್ರಶ್ನೆಗೆ ಒಟ್ಟು ಇಪ್ಪತ್ತು ಅಂಕ ಸಿಗುವಂಥದ್ದು. ಇದರಲ್ಲಿ ನೀವು ಒಮ್ಮೆ ಓದ್ತಾ ಹೋಗಿ, ಹಾಗೆಯೇ ಜನರಲ್ ಆಗಿರುವಂತಹ ವಿಷಯ, ನಿಮಗೆ ಸರಿಯಾಗಿ ಗೊತ್ತಿರುವಂತಹ ವಿಷಯವನ್ನು ಸ್ವಲ್ಪ ಗುರುತನ್ನು ಹಾಕ್ಕೊಳ್ಳಿ. ನೀವು ಐದು ಪ್ರಶ್ನೆ ನಾಲ್ಕು ಪ್ರಶ್ನೆ ಯಾವುದು ಬರೆಯುವುದಂತ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ಐದು ಅಂಕಕ್ಕೆ ಪ್ರಶ್ನೆಯನ್ನು ಉತ್ತರವನ್ನು ಬರೀಬೇಕಾದರೆ ಒಂದರಿಂದ ಒಂದೂವರೆ ಪುಟದಷ್ಟಾದರೂ ಬರೀಬೇಕು. ಮೂರು ಅಂಕದ ಪ್ರಶ್ನೆಗಳಿಗೆ ಆದರೆ ಮೂರರಿಂದ ನಾಲ್ಕು ಪುಟದಷ್ಟು ಬರೆಯುವಂಥದ್ದು. ನಾಲ್ಕು ಅಂಕದ ಪ್ರಶ್ನೆಗಳಾಗಿದ್ದರೆ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀಬೇಕಾಗ್ತದೆ. ನೀವು ಐದು ಅಂಕದಕ್ಕೆ ಪ್ರಶ್ನೆಯನ್ನು ಬರೀಬೇಕಾದರೆ ಹೆಚ್ಚು ಸಮಯವನ್ನು ತಗೊಳ್ಬೇಡಿ, ಆದಷ್ಟು ಬೇಗ ತುಂಬ ಫಾಸ್ಟಾಗಿ ಐದು ಅಂಕದ ಪ್ರಶ್ನೆಯನ್ನು ಮುಗಿಸಿಬಿಡಿ. ಐದು ಅಂಕದ ಪ್ರಶ್ನೆಯನ್ನು ಮುಗಿಸಿಬಿಟ್ಟ ನಂತರ ವಿಭಾಗ ಬಿಗೆ ಬರೋಣ. ವಿಭಾಗ ಬಿಯಲ್ಲಿ ಈಗ ಮೂರು ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೆ ಇರ್ತದೆ. ಒಂದು ಪ್ರಶ್ನೆ ಉತ್ತರಕ್ಕೆ ಹತ್ತು ಅಂಕಗಳನ್ನು ಕೊಟ್ಟಿರ್ತಾರೆ. ಯಾವುದು ಆ ಪ್ರಶ್ನೆಗಳು? ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆಯನ್ನು ಚರ್ಚಿಸಿ, ಗ್ರಾಮೀಣ ಭಾರತದ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಬದಲಾವಣೆಗಳನ್ನು ವಿಶ್ಲೇಷಿಸಿ, ನಗರಾಭಿವೃದ್ಧಿ ವಲಸೆಗೆ ಕಾರಣಗಳನ್ನು ವಿವರಿಸಿ, ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಉದ್ದೇಶಗಳನ್ನು ವಿವರಿಸಿ, ನಗರಗಳ ಗುಣಲಕ್ಷಣಗಳನ್ನು ವಿವರಿಸಿ. ಇದಿಷ್ಟು ವಿಭಾಗ ಬಿಗೆ ಬರುವಂತಹ ಪ್ರಶ್ನೆ. ಇನ್ನು ವಿಭಾಗ ಸಿಯನ್ನು ನೋಡಿದರೆ ಅದರಲ್ಲಿ ನಾವು ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಒಂದು ಪ್ರಶ್ನೆಗೆ ಹದಿನೈದು ಅಂಕವನ್ನು ಕೊಟ್ಟಿರ್ತಾರೆ, ಅದರಿಂದ ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಅದರಲ್ಲಿ ಒಂದು, ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತಗಳನ್ನು ವಿವರಿಸಿ, ಗ್ರಾಮೀಣ ಮನರಂಜನೆಯ ಕುರಿತು ಪ್ರಬಂಧವನ್ನು ಬರೆಯಿರಿ, ನಗರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯನ್ನು ಗುರುತಿಸಿ, ನಗರ ಆರೋಗ್ಯ ಹಾಗೂ ನೈರ್ಮಲ್ಯದ ಸಮಸ್ಯೆಗಳನ್ನು ಚರ್ಚಿಸಿ ಎನ್ನುವಂತಹ ಪ್ರಶ್ನೆಗಳಿದೆ ನೋಡಿ. ಇದೆಲ್ಲ ಕೂಡ ನಾವು ಸರಿಯಾಗಿ ಒಮ್ಮೆ ಪಾಯಿಂಟ್ಸ್ ಕಲಿತ್ರೆ ಆರಾಮದಲ್ಲಿ ಬರೀಬಹುದು. ನಮ್ಮ ಸುತ್ತಮುತ್ತಲು ನಡೆದು ಹೋಗುವಂಥ ಘಟನೆಗಳು, ವಿಷಯಗಳೆಲ್ಲ ಇರುವುದರಿಂದ ಅದು ಅದರ ವಿವರಣೆಯನ್ನು ಮಾಡಲಿಕ್ಕೆ ನಮಗೇನು ಕಷ್ಟ ಆಗುವುದಿಲ್ಲ. ಒಮ್ಮೆ ಜಸ್ಟ್ ಪಾಯಿಂಟ್ಸನ್ನೆಲ್ಲ ಕಲಿತ ನಂತರ ಅದರ ವಿವರಣೆಯನ್ನು ಸ್ವಲ್ಪ ಓದ್ಕೊಳ್ಳಿ. ಒಂದೆರಡು ಸಾಲುಗಳಷ್ಟಾಗುವಷ್ಟಾದರೂ ನಾವು ವಿವರಣೆಯನ್ನು ಓದ್ಕೊಳ್ಬೇಕಾಗ್ತದೆ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ, ಅವುಗಳನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಆರಾಮದಲ್ಲಿ ಓದ್ಕೊಳ್ಳಿ, ಚಿಂತೆ ಮಾಡಬೇಡಿ, ಎಲ್ಲವೂ ಕೂಡ ನಿಮಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡಾದರೂ ಕಲೀರಿ, ಅಥವಾ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತಿದ್ದೀರಿ ಅಂತ ಟೆಕ್ಸ್ಟ್ ಬುಕ್ಕಲ್ಲೇ ಅದಕ್ಕೆ ಅಂಡರ್ಲೈನನ್ನು ಮಾಡಿಕೊಂಡು ಆ ಥರ ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.